Hello ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಸೊ ಸಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸ್ನೇಹಿತರೆ, ಮಕ್ಕಳದು ಸ್ಕೂಲ್ ಅಂತೂ ರಜೆ ಕೊಡ್ತು. ಸೊ ಫುಲ್ ಜಾಲಿ ಜಾಲಿ. ಆದರೂ ಕೂಡ ಬೆಳಗ್ಗೆ ಬೇಗ ಬೇಗ ಏಳ್ತಿದ್ರು, ಅದು ಅಭ್ಯಾಸ ಆಗೋಗಿದೆ. ಇವತ್ತು ನಾನು ಎದ್ದಿದ್ದೇನೆ late. So every day four ಓ ಕ್ಲಾಕಿಗೆಲ್ಲ ಏಳ್ತಾ ಇದ್ದೆ. ಸೊ ಇವತ್ತು ಸಿಕ್ಸ್ ತರ್ಟಿಗೆ ಎದ್ದಿದ್ದೀನಿ. ಯಾಕೆ ಅಂತಂದರೆ ಅಲಾರಾಮ್ ಇಟ್ಕೊಂಡಿದ್ದೆ, ಬಟ್ ಪೀರಿಯಡ್ ಡೇಟ್ ಹತ್ತಿರ ಬಂದಿರೋದ್ರಿಂದ ಸ್ವಲ್ಪ ಬ್ಯಾಕ್ ಪೇನ್ ಬರ್ತಾ ಇತ್ತು ಅಂತ ಹೇಳಿ ಸ್ವಲ್ಪ ಹೊತ್ತು ಬಿಟ್ಟು ಏಳೋಣ ಅಂತ ಹೇಳ್ಬಿಟ್ಟು ಮಲ್ಕೊಂಡೆ. ಸೊ ಎಚ್ಚರ ಆಗಿದ್ದೆ ಸಿಕ್ಸ್ ತರ್ಟಿಗೆ. ಸೊ ಸಿಕ್ಸ್ ತರ್ಟಿಗೆ ಎದ್ದು ಬಂದು ಸ್ವಲ್ಪ ಹೊತ್ತು ಎಕ್ಸಸೈಸ್ ಮಾಡಿಕೊಂಡೆ. ಸೊ ಎಕ್ಸಸೈಸ್ ಅಂತೂ ಸ್ಟಾಪ್ ಮಾಡಲಿಲ್ಲ, ಮಾಡೋದು ಬೇಡ. ಯಾಕಂದರೆ ಒಂದು ಡೇ ನಾವು ಸ್ಟಾಪ್ ಮಾಡಿದ್ವಿ ಅಂತಂದರೆ ಕಂಟಿನ್ಯೂ ಹಾಗೆ ಆಗಿ ಹೋಗ್ಬಿಡುತ್ತೆ ಅದು ಸ್ಟಾಪ್. ಸೊ ನಾಳೆ ಮಾಡಿದ್ರಾಯ್ತು, ನಾಳೆ ಮಾಡಿದ್ರಾಯ್ತು, ನಾಳೆ ಮಾಡಿದ್ರಾಯ್ತು ಅನ್ನೋ ಒಂದು ಮೈಂಡ್ ಸೆಟ್ ಬಂದ್ಬಿಡುತ್ತೆ. ಸೊ ಹಾಗಾಗಿ ನಾನು ಸ್ಟಾಪ್ ಮಾಡಲಿಲ್ಲ. ಸೊ ಎದ್ದುಬಿಟ್ಟು ಸಿಕ್ಸ್ ತರ್ಟಿಗೆ ಎದ್ದು ಸೆವೆನ್ ಓ ಕ್ಲಾಕ್ವರೆಗೂ ಎಕ್ಸಸೈಸ್ ಮಾಡಿಕೊಂಡು ಕಸ ಎಲ್ಲ ಗುಡಿಸ್ಕೊಂಡು, ಸೊ ಅಷ್ಟರಲ್ಲಿ ಮಗನೂ ಕೂಡ ಎದ್ದ. ನಾನು ಎಕ್ಸಸೈಸ್ ಮಾಡುವಾಗಲೇ ಎದ್ಬಿಟ್ಟು ಅವನು ಸ್ವಲ್ಪ ಹೊತ್ತು ನನ್ನ ಜೊತೆ ಎಕ್ಸಸೈಸ್ ಮಾಡ್ದ. ಅದಾದಮೇಲೆ ನಾನು ಎಲ್ಲ ಕ್ಲೀನ್ ಮಾಡ್ಕೊಂಡು ಕಸ ಎಲ್ಲ ಗುಡಿಸ್ಕೊಂಡಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಹೂವಿನ ಗಿಡಗಳಿಗೆಲ್ಲ ನೀರು ಹಾಕಿದೆ. ಸೊ ಇವಾಗ ಅವರು ಕೂಡ ಫ್ರೆಶ್ ಅಪ್ ಆಗ್ತಿದ್ದಾರೆ, ನಾನು ಕೂಡ ಫ್ರೆಶ್ ಅಪ್ ಹಾಕ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡೆ. ಹಾಗೆ ಸ್ನೇಹಿತರೆ, ಇನ್ನೊಂದು, ನಿನ್ನೆ ನಾನು ಈ ಒಂದು ಬ್ಲೂಟೂತ್ನ ತರಿಸ್ತಾ ಇದ್ದು, ಇಲ್ಲೇ ದಾವಣಗೆರೆಯಲ್ಲೇ ತರಿಸಿದ್ದು. ಬಟ್ ಏನಕ್ಕೆ ಅಂತಂದರೆ ನಮ್ಮದು ಅವಾಗ ಮೈಕ್ ಇತ್ತು, ನೀವು ನೋಡ್ಬೋದಲ್ಲಿ ಡಕ್ಕುಗಳೆಲ್ಲ ನಮ್ಮ ಮನೆಯವ್ರ ಮೇಲೆ ಸೆಟ್ ಮಾಡಿದ್ದಾರೆ. ಸೊ ಅದಿದ್ದಾಗ ಎವ್ರಿ ಡೇ ಮಾರ್ನಿಂಗ್ ದೇವ್ರದ್ದು ಹಾಡುಗಳನ್ನ ಕೇಳ್ತಾ ಇದ್ವಿ. ಬಟ್ ಇವಾಗ ಹಾಡುಗಳನ್ನ ಕೇಳೋದಕ್ಕೆ ಆಗ್ತೆ ಆಗ್ತಾನೆ ಇಲ್ಲ. ಹಾಕ್ಕೊಂಡ್ರೆ ಮೊಬೈಲಲ್ಲಿ ಹಾಕ್ಕೋಬೇಕು, ಮೊಬೈಲಲ್ಲಿ ಹಾಕ್ಕೊಂಡ್ರೆ ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇದೊಂದು ಬ್ಲೂಟೂತ್ನ ನಾನು ತರಿಸ್ದೆ. ಸೊ ಚೆನ್ನಾಗಿದೆ ಇದು ಬ್ಲೂಟೂತು. ಇದ್ರದ್ದು ಇದನ್ನು ಹೇಳ್ಬಿಡ್ತೀನಿ. ಇಲ್ಲಿ ಪೆನ್ ಡ್ರೈವ್ ಹಾಕ್ಕೊಳ್ಳೋದು, ಸೊ ಕಾಣಿಸ್ತಿದೆ ಅಂದ್ಕೊಳ್ತೀನಿ. ಸೊ ಇಲ್ಲಿ ಪೆನ್ ಡ್ರೈವು, ಇದು ಬಂದುಬಿಟ್ಟು ಚಾರ್ಜ್ಗೆ ಹಾಕೋದು. ಇದು ಆನು ಆ್ಯಂಡ್ ಆಫು ಮತ್ತು ಹಿಂದೆ ಮುಂದೆ ಸೌಂಡು, ಸೊ ಅದೆಲ್ಲ ಇಲ್ಲೇ ಇರೋದು. ಸಾರಿ, ಸೊ ಇದು ಬಂದುಬಿಟ್ಟು ಸೌಂಡು ಹೆಚ್ಚು ಕಡಿಮೆ ಮಾಡೋದಕ್ಕೆ ಮತ್ತು ಸಾಂಗ್ಸ್ಗಳನ್ನ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಅಂಥೇಳಿ ಈ ಒಂದು ರಿಂಗ್ನ ಕೊಟ್ಟಿದ್ದಾರೆ. ಸೊ ಇನ್ನು ಇದು ಬಂದುಬಿಟ್ಟು ಆನ್ ಆ್ಯಂಡ್ ಆಫು. ಇಲ್ಲಿ ಬಂದುಬಿಟ್ಟು ಒಂದು ಮೈಕ್ ಕೂಡ ಬಂದಿದೆ ಇದಕ್ಕೆ ಫ್ರೀಯಾಗಿ. ಸೊ ನೋಡಿ, ಈ ಒಂದು ಮೈಕ್ ಕೂಡ ಬಂದಿದೆ ಇದಕ್ಕೆ ಫ್ರೀಯಾಗಿ. ಸೊ ಚೆನ್ನಾಗಿದೆ.
Welcome to Landmark Music World. Bluetooth mode.
Hello, ಹಲೋ
ಹಲೋ, ಇಲ್ಲಿ ಆಫ್ ಮಾಡಿರ್ತೇನೆ ನೋಡಮ್ಮ.
ಹ್ಞೂ ಹಲೋ, ಬರ್ತಾ ಇಲ್ಲದು. ಹಲೋ,
ಫೋನ್ ಮಾಡಿ ವೀರೇಶ್.
ಬ್ಯಾಟ್ರಿಗೆ ಅವನು ಓದ್ಕೊಳಕತ್ತಿರ್ತಾನೆ.
F M mode.
ಹ್ಞೂ ಬರ್ತಾ. ತಡಿ ತಡಿ ತಡಿ.
A U X mode.
Hello, ಬರ್ತಾ ಇಲ್ಲ ತಡಿ. ಅಲ್ಲ ಅದ ಆನ.
Welcome to Landmark Music World.
ಹಾಂ,
Bluetooth mode.
Hello,
ಹಿಂಗೆ ಮಾಡ್ಕೊಳಮ್ಮ, ಹಿಂಗೆ ಹಿಂಗೆ ಮಾಡ್ಕೊಳ. ಡಡ್ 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 ತಂಬಲ್ಲಿ ಮೈ.
ತಡಿ ತಡಿ ಸರಿ ಇದ್ರದ್ದೇನು ಅಷ್ಟು ಮಾಹಿತಿ ಗೊತ್ತಿಲ್ಲ, ನನ್ನ ಅಕ್ಕನ ಮಗನ ಕೇಳಿದ್ರು ಗೊತ್ತಾದೆ. ಹಾಗೆ ಸ್ನೇಹಿತರೆ, ನಾನು ಮತ್ತೆ ಆನಂತರ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ವಿಡಿಯೋನ ಅಲ್ಲಿಗೆ ಎಂಡ್ ಮಾಡಿ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಎದ್ರು. ಇವತ್ತು ಅವ್ರು ಕೆಲ್ಸಕ್ಕೆ ಹೋಗೋದಿಲ್ಲ, ಮನೆಯಲ್ಲೇ ಇರ್ತಾರಲ್ವ, ಸ್ವಲ್ಪ ಲೇಟಾಗಿ ಏಳ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಯಾಕೋ ಬೇಗ ಎದ್ದಿದ್ದಾರೆ, ಮೇ ಬಿ ಬೇರೆ ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಅವ್ರು ಎದ್ಬಿಟ್ಟು ಫ್ರೆಶ್ ಅಪ್ ಆಗೋದಕ್ಕೆ ಅಂತ ಹೇಳ್ಬಿಟ್ಟು ಹೋದರು. ಅವ್ರಿಗೆ ಯಾಕೋ ತುಂಬ ಸೊಂಟ ನೋವು ಬರ್ತಿತ್ತು ಅಂತ ಹೇಳಿ ಹೇಳಿದರು. ಅವ್ರಿಗೆ ಅಂತ ಹೇಳಿ ನಾನು ಈ ಒಂದು ಹೋಮ್ ರೆಮಿಡಿನ ಮಾಡಿಕೊಡ್ತಾ ಇದ್ದೀನಿ. ಇದು ಅಳವೆ ಬೀಜದ್ದು. ಸೊ ಇದೇನು ಜಾಸ್ತಿ ಇಂಗ್ರೀಡಿಯೆಂಟ್ಸು ಇರಲ್ಲ, ಮಾಡೋದು ತುಂಬ ಕಷ್ಟನೂ ಕೂಡ ಇರೋದಿಲ್ಲ, ಆದರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದನ್ನು ಆಲ್ಮೋಸ್ಟ್ ಆಲು ಡೆಲಿವರಿ ನಂತರ ಬಾಣಂತನದಲ್ಲಿ ಹೆಣ್ಮಕ್ಳಿಗೂ ಕೊಡ್ತಾರೆ. ಹಾಗೆ ಇನ್ನೊಂದು ಯಾವಾಗ ಅಂತಂದರೆ ಋತುಮತಿ ಆದಾಗ, ಸೊ ಆವಾಗಲೂ ಕೂಡ ಈ ಒಂದು ರೆಮಿಡಿನ ಮಾಡಿ ಕೊಡ್ತಾರೆ. ಇದರಿಂದ ಸೊಂಟ ನೋವು ಬರಬಾರ್ದು ಅನ್ನೋ ಒಂದು ಕಾರಣಕ್ಕೆ ಕೊಡ್ತಾರೆ. ಬೆಳಗ್ಗೆ ಹಾಳು ಹೊಟ್ಟೆಗೇನೆ ಕೊಡೋ ಅಂಥದ್ದು ಇದು. ನಮ್ಮ ಮನೆಯವ್ರದ್ದು ಗಾಡಿ ಕೆಲಸ ಗೊತ್ತಲ್ವ, ಡ್ರೈವಿಂಗ್ ಕೆಲಸ ಅಂತ ಅಂದರೆ ತುಂಬಾ ಬ್ಯಾಕ್ ಪೇನ್ ಬಂದೇ ಬರುತ್ತೆ. ಕುತ್ಕೊಂಡಲ್ಲೇ ಕುತ್ಕೊಂಡು ಸ್ಟೇರಿಂಗ್ಸ್ ಎಲ್ಲ ತಿರುವಿ ಅಬ್ಬ ನಿಜವಾಗ್ಲೂ ಅವ್ರ ಕಷ್ಟ ಅನುಭವಿಸ್ದವ್ರಿಗೆ ಅಥವಾ ನೋಡಿದವ್ರಿಗೇನೆ ಗೊತ್ತಿರುತ್ತೆ. ಅದರಲ್ಲೂ ನಮ್ಮ ಮನೆಯವ್ರದ್ದು ಗಾಡಿ ಎಷ್ಟು ದೊಡ್ಡದಿದೆ, ಅದ್ರ ಪಕ್ಕದಲ್ಲಿ ಅವ್ರು ನಿಂತ್ಕೊಂಡ್ರೆ ನನಗೆ ಎಷ್ಟೋ ಸಾರಿ ನಗು ಬರುತ್ತೆ. ನನ್ನ ನಾನೇ ಆಶ್ಚರ್ಯ ಪಡ್ತೀನಿ, ಒಬ್ಬ ನೀ ಈ ಗಾಡಿ ಮೇಂಟೈನ್ ಮಾಡ್ತೀಯಾ ಅಂತ ಹೇಳಿ. ಅದ್ರೊಳಗಡೆ ನಾನು ಸಮ್ ಟೈಮ್ ಅವ್ರ ಜೊತೆ ಎಲ್ಲಾದರೂ ಜರ್ನಿ ಮಾಡ್ತಿರ್ತೀನಲ್ವ, ಅವ್ರ ಕರ್ವಿಂಗ್ ಹೊಡೆಯುವಾಗಲೇ ನನಗೆ ಅಲ್ಲೇನೆ ಸುಸ್ತಾಗಿರುತ್ತೆ. ಸೊ ನಿಜವಾಗ್ಲೂ ತುಂಬ ಕಷ್ಟ, ಡ್ರೈವರ್ಗಳ ಕೆಲಸ ತುಂಬ ಕಷ್ಟ. ಅದರಲ್ಲೂ ಇನ್ನೂ ಪ್ಯಾಸೆಂಜರ್ನ ಒಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ಕರ್ಕೊಂಡು ಹೋಗ್ತಿರ್ತಾರಲ್ವ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ, ಅವ್ರದ್ದಂತೂ ಇನ್ನೂ ಒಂದು ಕಷ್ಟದ ಕೆಲಸ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವ್ರ ಕೈಯಲ್ಲಿ ತುಂಬ ಜನರ ಜೀವಗಳಿರುತ್ತೆ. ಸೊ ನಾನು ಇನ್ನೊಂದು ಏನು ಮಾಡ್ತೀನಿ, ಗಂಡ ಹೆಂಡತಿ ಸಾಮಾನ್ಯವಾಗಿ ಜಗಳ ಮಾಡೇ ಮಾಡ್ತೀವಿ. ಸೊ ಆ ಥರ ಜಗಳ ಮಾಡಿದಾಗ ನಾನು ನಿಜವಾಗ್ಲೂ ಅವ್ರ ಕೆಲ್ಸಕ್ಕೆ ಹೋದಾಗ ಅದನ್ನು ಜಾಸ್ತಿ ಹೊತ್ತು ಸಾಧ್ಸೋಕೆ ಹೋಗಲ್ಲ. ಅವ್ರು ಫೋನ್ ಮಾಡಿದಾಗ ತುಂಬ ಚೆನ್ನಾಗೇ ಮಾತಾಡ್ತೀನಿ, ಯಾವುದೇ ಕೋಪ ಇಲ್ಲದ ಹಾಗೆ ತುಂಬ ಪ್ರೀತಿಯಿಂದನೇ ಮಾತಾಡ್ಬಿಡ್ತೀನಿ. ಯಾಕೆ ಅಂತಂದರೆ ಮನೆ ಟೆನ್ಷನ್ಸ್ಗಳು ಯಾವುದೂ ಅವ್ರ ಗಾಡಿ ಓಡಿಸುವಾಗ ಇರಬಾರ್ದು. ಅವ್ರ ಮೈಂಡ್ ಯಾವಾಗಲೂ ಕ್ಲಿಯರ್ ಆಗಿರಬೇಕು, ಯಾವುದೇ ಟೆನ್ಷನ್ ಆಗಿರಲಿ, ಯಾವುದೇ ಕೋಪ ಮುನ್ಸು ಆ ಥರದ್ದೆಲ್ಲ ಇರಬಾರ್ದು. ಮನೇದು ಯಾವುದು ಸಮಸ್ಯೆನೂ ಅವ್ರ ತಲೆಯಲ್ಲಿ ಇರಲೇಬಾರ್ದು. ಹಾಗಾಗಿ ಅವ್ರಿಗೆ ಆದಷ್ಟು ನಾನು ಏನೇ ಮನೇಲಿ ಜಗಳ ಮಾಡಿದ್ರು ಕೂಡ ಗಾಡಿಗೆ ಹೋದಾಗ ಸಾಧ್ಸೋಕೆ ಹೋಗಲ್ಲ. ಬಟ್ ಮನೇಲಿದ್ದಾಗ ಮಾತ್ರ ಅವರೇ ಸಾರಿ ಕೇಳೋ ತನಕ ನಾನು ತಿರುಗೂ ನೋಡಲ್ಲ ನಮ್ಮ ಮನೆಯವ್ರನ್ನ, ನಾನು ಅಷ್ಟೊಂದು ಮಂಡಿ. ಬಟ್ ಅವ್ರ ಗಾಡಿಗೆ ಹೋದಾಗ ನಾನು ಅವ್ರಿಗೆ ಸಹಕಾರ ಖಂಡಿತ ಕೊಡ್ತೀನಿ. ಯಾಕೆಂದರೆ ಆ ಗಾಡೀಲಿ ನಾನು ಎಷ್ಟೋ ಸಾರಿ ಜರ್ನಿ ಮಾಡಿದ್ದೀನಿ, ಆ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದಷ್ಟು ಸುಲಭ ಅಂತ ಅನ್ನೋದೇ ಇಲ್ಲ. ಡ್ರೈವಿಂಗ್ ಕೆಲಸ is great job ಅಂತಲೇ ಹೇಳ್ಬೋದು. ಸೊ ನಾನಿವತ್ತು ಅಳವೆ ಬೀಜದ ರೆಸಿಪಿ ಹೇಗೆ ಮಾಡಿದೆ ಅಂತಂದರೆ, ನೈಟ್ ಓವರ್ ನೈಟೇ ಅದನ್ನು ನೆನೆಸಿಟ್ಟಿರಬೇಕು. ಒಂದು ಎರಡರಿಂದ ಮೂರು ಸ್ಪೂನಷ್ಟು ನೆನೆಸಿಟ್ಟಿದ್ದೆ, ಇಬ್ರಿಗೂ ಆಗುತ್ತೆ ಅಂತ ಹೇಳಿ. ಅದನ್ನು ಬೆಳಗ್ಗೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ದೆ, ಅದು ಬೇಯೋ ತನಕ. ಅದು ಬೆಂದಮೇಲೆ ಸ್ವಲ್ಪ ಬೆಲ್ಲ ಹಾಕಿದೆ. ಸೊ ಇದಕ್ಕೆ ಬೆಲ್ಲನೇ ಆ್ಯಡ್ ಮಾಡಬೇಕು, ಸಕ್ಕರೆ ಆ್ಯಡ್ ಮಾಡಬೇಡಿ. ಬೆಲ್ಲ ಹಾಕೋದ್ರಿಂದ ಆ ಬೆಲ್ಲದಲ್ಲೂ ಕೂಡ ಕಬ್ಬಿಣ ಅಂಶ ಇರೋದ್ರಿಂದ ನಮ್ಮ ಮೂಳೆಗಳೆಲ್ಲ ಗಟ್ಟಿ ಆಗುತ್ತೆ. ಆನಂತರ ಇದಕ್ಕೆ ಹಾಲು ಅಥವಾ ತುಪ್ಪ ಎರಡರಲ್ಲಿ ಯಾವ್ದು ಹಾಕ್ಕೊಂಡ್ರು ಓಕೆ. ನಾನು ಹಾಲಿತ್ತು ಅಂತ ಹೇಳ್ಬಿಟ್ಟು ಹಾಲು ಹಾಕೇ ಕೊಟ್ಟೆ. ಹಾಗೆ ಇನ್ನೊಂದು ಏನಪ್ಪ ಈ ಒಂದು ಪದಾರ್ಥದ್ದು ಅಂದರೆ, ಇದು ತುಂಬ ಹೀಟು, ಡೈಲಿ ಅಂತೂ ಕುಡಿಯೋದಕ್ಕೆ ಹೋಗ್ಬೇಡಿ. ಅದರಲ್ಲೂ ಹೀಟ್ ಬಾಡಿ ಇರುತ್ತಲ್ವ, ಅಂದರೆ ಏನಾದರೂ ಚಪಾತಿ ಗಿಪಾತಿ ತಿಂದಾಗ ಮೋಷನ್ ಸರಿಯಾಗಿ ಹೋಗೋದಿಲ್ಲ, ಹೊಟ್ಟೆ ನೋವು ಬರ್ತಿರುತ್ತೆ ಹೀಟಿಂದ ಐಟಮ್ಗಳು ತಿಂದಾಗ. ಅಂದರೆ ದಯವಿಟ್ಟು ಅಂಥವ್ರು ಡೈಲಿ ಕುಡಿಯೋದಕ್ಕೆ ಹೋಗ್ಬೇಡಿ. ಸೊ ತಂಪು ಬಾಡಿ ಇರುವಂಥವ್ರು ನೀವು ಎರಡು ದಿನಕ್ಕೆ ಒಂದು ಸಾರಿ ಕುಡಿ. ಹೀಟ್ ಬಾಡಿ ಇದ್ದವರು ಅಟ್ಲೀಸ್ಟ್ ಟೂ ತ್ರೀ ಡೇಸ್ಗೆ ಒಂದು ಸಾರಿ ಕುಡಿದ್ರೂ ಓಕೆ. ಸೊ ಅಣ್ಣ ತಂಗಿನೂ ಸ್ವಲ್ಪ ಜಗಳ ಮಾಡಿಕೊಂಡು ನನ್ನ ಮಗಳು ಮುನ್ಸ್ಕೊಂಡು ಕುತ್ಕೊಂಡಿದ್ಲು, ಅವಳನ್ನ ಸಮಾಧಾನ ಮಾಡಿ ಎಲ್ಲ ಕೆಲಸ ಮಾಡಿ ಮಕ್ಕಳನ್ನ ಮಲಗಿಸಿ, ನಾನು ಕೂಡ ಇವತ್ತು ಸಂಡೇ ಆಗಿರೋದ್ರಿಂದ ಮಾರ್ಕೆಟಿಗೆ ಹೋಗ್ಬೇಕಿತ್ತು. ನಾನು ಹೇಳಿದೆ ನಮ್ಮ ಮನೆಯವ್ರು ಸ್ವಲ್ಪ ಲೇಟಾಗಿ ಕೆಲ್ಸಕ್ಕೆ ಹೋದರು ಅಂತ ಹೇಳಿ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಪ್ರತಿ ಸಂಡೇ ಮಾರ್ಕೆಟ್ ಮಾಡ್ಕೊಂಬಂದ್ಬಿಡ್ತೀನಿ. ತರಕಾರಿಗಳು ಏನೇನು ಬೇಕೋ ಅದನ್ನೆಲ್ಲ ನಾನು ಮಾರ್ಕೆಟಲ್ಲೇ ತರ್ತೀನಿ, ಸ್ವಲ್ಪ ಕಡಿಮೆ ರೇಟ್ ಇರುತ್ತೆ ಅಂತ ಹೇಳಿ. ಸೊ ಇವತ್ತು ಕೂಡ ಮಾರ್ಕೆಟಿಗೆ ಹೋಗಬೇಕು. ಅಷ್ಟರಲ್ಲೇ ನಾನೆಲ್ಲ ಕೆಲಸ ಮಾಡಿ ಮಕ್ಕಳಿಗೆ ಸ್ನಾನ ಎಲ್ಲ ಮಾಡಿಸಿ ಮಲಗಿಸಿದ್ದೆ. ಆದರೆ ನನ್ನ ಮಗಂದು ಸ್ವಲ್ಪ ನಿದ್ದೆ ಕಡಿಮೆ, ಅವ್ನು ಎದ್ಬಿಟ್ಟು ಬಂದಿದ್ದಾನೆ. ಹಾಗೆ ನಾನು ಹೊರಡೋದಕ್ಕೂ ಮುಂಚೆ ನನಗೆ ಮೆಶೋದಲ್ಲಿ ಒಂದು ಡ್ರೆಸ್ಸು ಮತ್ತು ತ್ರೀ ಕಾಂಬೋ ಸೆಟ್ ಇರುವಂಥದ್ದು ಒಂದು ಪ್ಲಾಜೋ ಪ್ಯಾಂಟ್ನ ನಾನು ಆರ್ಡ್ರ್ ಮಾಡಿದ್ದೆ. ಸೊ ಅದು ಬಂತು, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಇದನ್ನು ನಾನು ಓನಾಗಿಯೇ ವಾಯ್ಸ್ ಕೊಟ್ಟಿದ್ದೆ, ಬಟ್ ಮೈಕ್ದೇನೋ ಮಿಸ್ಟೇಕ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ವಾಯ್ಸು ಕೇಳಿಸ್ತಾನೆ ಇಲ್ಲ. ಸೊ ಹಾಗಾಗಿ ನಾನು ಮತ್ತೆ ಇದಕ್ಕೆ ರಿಟರ್ನ್ ವಾಯ್ಸ್ ಕೊಡಬೇಕಾಯ್ತು. ಇದು ತ್ರೀ ಸೆಟ್ಟಿಂದು ಪ್ಲಾಜೋ, ಇದು ತ್ರೀ ಹಂಡ್ರೆಡ್ ಸಮಥಿಂಗ್ ಇತ್ತು. ಸೊ ಅಮೌಂಟ್ ಎಷ್ಟು ಅಂತ ನನಗೆ ಎಕ್ಸಾಕ್ಟಾಗಿ ನೆನಪಿಲ್ಲ. ಅದ್ರದ್ದು ಅಮೌಂಟು ಅದೇನು ಅಂತ ಹೇಳ್ಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಇದ್ರ ಕೋಡು ಕೂಡ ಹಾಕ್ತೀನಿ. ಇದು ತ್ರೀ ಕಾಂಬೋ, ಒಂದು ವೈಟು ಮತ್ತು ಒಂದು ಪಿಂಕು, ಒಂದು ಬ್ಲ್ಯಾಕ್ ಬಂದಿದೆ. ಸೊ ಬಂದುಬಿಟ್ಟು ನನಗೆ ವೈಟ್ ತುಂಬ ತೆಳು ಅಂತ ಅನ್ನಿಸ್ತು. ಸೊ ವೇರ್ ಮಾಡಿ ನೋಡಬೇಕು, ತುಂಬ ತೆಳು ಅಂತ ಅನ್ನಿಸ್ತು ಅಂದರೆ ಇದನ್ನು ನಾನು ರಿಟರ್ನ್ ಮಾಡ್ತೀನಿ. ವೇರ್ ಮಾಡಿದಾಗ ನನಗೇನೂ ಆ ಥರ ಅನ್ನಿಸ್ಲಿಲ್ಲ ಅಂತ ಅಂದರೆ ನಾನು ಇದನ್ನು ಇಟ್ಕೊಳ್ತೀನಿ. ಹಾಗೆ ಒಂದು kurti ಕೂಡ ನಾನು ಬೈ ಮಾಡಿದ್ದೀನಿ. ಸೊ ಇದು ಅಂಬ್ರೆಲಾ ಟಾಪು, ತುಂಬ ಚೆನ್ನಾಗಿದೆ. ಇದು ಟೂ ಹಂಡ್ರೆಡ್ ಸಮಥಿಂಗ್ ಅಷ್ಟೇ. ಮುಂಚೆ ಇದಕ್ಕೆ ತುಂಬ ರೇಟ್ ಇತ್ತು. ನನಗೆ ಯಾವ್ಯಾವುದು ಬೇಕಾಗುತ್ತೋ ಅದನ್ನು ನಾನು ಸೇವ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಅವಾಗವಾಗ ಚೆಕ್ ಮಾಡ್ತಿದ್ದಾಗ ಯಾವಾಗ ಅಮೌಂಟ್ ಕಮ್ಮಿ ಇರುತ್ತೋ ಸೊ ಆ ಟೋ ಆ ಟೈಮಲ್ಲಿ ನಾನು ಬೈ ಮಾಡ್ತೀನಿ. ಹಾಗೆ ಮೆಶೋದಲ್ಲಿ ಇವಾಗ ಮಹಾ ಸೇಲ್ ಅಂತ ಹೇಳಿ ಬಿಟ್ಟಿರ್ತಾರೆ. ಬಟ್ ನನಗೆ ಮಹಾ ಸೇಲಲ್ಲಿ ನನಗೆ ಅಂತ ಏನು ವರ್ತ್ ಅಂತ ಅನಿಸಲ್ಲ. ಯಾಕೆ ಅಂತಂದರೆ ನಾನು ಸುಮಾರು ಟೈಮ್ ನಾನು ಸರ್ಚ್ ಮಾಡಿದ ಹಾಗೆ ಇವಾಗ ನಾನು ಎಕ್ಸಾಂಪಲ್ ಒಂದು ಟೂ ಫಿಫ್ಟಿ ಕುರ್ತಿದೆ ಲೆಕ್ಕ ಹಿಡಿತೀನಿ. ನಾವು ಜನರಲ್ಲಾಗಿ ನೋಡ್ತಿರುವಾಗ ಅದು ಟೂ ಫಿಫ್ಟಿ kurti ಇರುತ್ತೆ. ಬಟ್ ಇವರು ಅಮೌಂಟು ಅಂದರೆ ಮಹಾ ಸೇಲ್ ಅಂತ ಬಿಟ್ಟಾಗ ಏನು ಮಾಡ್ತಾರೆ ಅಂದರೆ ಟೂ ಸೆವೆಂಟಿ ಫೈವಿಗೆ ಮಾಡಿಬಿಟ್ಟು ಅದರಲ್ಲಿ Twenty five thirty rupees less ಮಾಡ್ತಾರೆ. ಅಂದರೆ ಫಸ್ಟಿಗೆ ಟೂ ಫಿಫ್ಟಿ ಇರುತ್ತಲ್ವ, ಅದು ಟೂ ಫಾರ್ಟಿ ಅಥವಾ ಟೂ ಫಾರ್ಟಿ ಫೈವಿಗೆ ಅನ್ನೋ ಥರ ಸೇಲ್ ಮಾಡ್ತಾರೆ, ಆ ಥರ ಇರುತ್ತೆ. ಸೊ ನಾನು ಪ್ಲಾಜಾ ಪ್ಯಾಂಟ್ಗಳನ್ನೂ ಕೂಡ ವೇರ್ ಮಾಡಿ ತೋರಿಸ್ತಿದ್ದೀನಿ. ಸೊ ತುಂಬ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ, ಸೊ ಚೆನ್ನಾಗಿದೆ. ಸೊ ನನಗೆ ಈ ಡೈಲಿ ವೇರ್ಗೆ ಒಂದು ಪ್ಲಾಜಾ ಹಾಕ್ಕೊಂಡು ಮೇಲೆ ಟೀ ಶರ್ಟ್ ಹಾಕ್ಕೊಂಡ್ರೆ ಕಂಫರ್ಟಬಲ್ ಆಗಿರುತ್ತೆ. ನನ್ನ ಹತ್ರ ಮುಂಚೆನೂ ಕೂಡ ಎರಡು ಪ್ಲಾಜೋ ಇತ್ತು, ಬಟ್ ಅದು ಒಂದು ಬ ಸೈಕಲ್ ಗಾಲಿಗೆ ಸಿಕ್ಕೊಂಡು ಹರ್ಕೊಂಡೋಯ್ತು ನಮ್ಮ ಅಕ್ಕನ ಮಗಳು ಹಾಕ್ಕೊಂಡಾಗ. ಒಂದು ಎಲಾಸ್ಟಿಕ್ ತುಂಬಾ ಲೂಸ್ ಆಗ್ತಿತ್ತು ಅಂತ ಹೇಳ್ಬಿಟ್ಟು ನಾನೇ ವೇರ್ ಮಾಡೋದನ್ನು ಬಿಟ್ಟೆ. ಸೊ ಪಿಂಕ್ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ನಾನು ಫಸ್ಟು ಪಿಂಕೇ ವೇರ್ ಮಾಡಿದೆ. ನನಗೆ ಪಿಂಕ್ ತುಂಬ ಇಷ್ಟ ಆಯಿತು. ಅದರ ನೆಕ್ಸ್ಟು ಬ್ಲ್ಯಾಕ್ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಬ್ಲ್ಯಾಕ್. ಯಾಕೆ ಅಂತಂದ್ರೆ ಬ್ಲ್ಯಾಕ್ ಆ್ಯಂಡ್ ವೈಟು ಪ್ರತಿಯೊಂದು ಡ್ರೆಸ್ಸಿಗೂ ಕೂಡ ಸೆಟ್ ಆಗೋವಂಥದ್ದೇ ಪ್ಯಾಂಟ್ಗಳು. ಸೊ ಹಾಗಾಗಿ ಬ್ಲ್ಯಾಕು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಇನ್ನು ವೈಟೇ ನನಗೆ ಸ್ವಲ್ಪ ಏನನ್ಸಿದ್ದು ಪ್ರಾಬ್ಲಮ್ ಅಂತ ಅನ್ನಿಸ್ತಾ ಇತ್ತೇನೋ ಅನ್ನಿಸ್ತು. ಬಟ್ ಈತ ಆ ಥರ ಏನು ಅನ್ನಿಸ್ಲಿಲ್ಲ, ವೇರ್ ಮಾಡಿದಾಗ ಚೆನ್ನಾಗೇ ಇತ್ತು. ಸೊ ಆ ಥರ ಏನು ತುಂಬ ತೆಳುವು ಅಂತ ಏನು ಅನ್ನಿಸ್ಲಿಲ್ಲ, ಯಾಕೆಂದರೆ ನೆರಿಗೆ ನೆರಿಗೆಗಳೆಲ್ಲ ಇರುತ್ತಲ್ವ, ಸೊ ತುಂಬ ತೆಳುವು ಅಂತ ಏನು ಅನ್ನಿಸ್ತಿರ್ಲಿಲ್ಲ. ಸೊ ನಾನು ಬಿಸಿಲಲ್ಲೇ ನಿಂತ್ಕೊಂಡಿರೋದು, ಅಂದರೆ ಬಿಸಿಲಿಗೆ ಮುಖವಾಗಿ ವಿಂಡೋ ಇದೆ, ಸೊ ಆ ವಿಂಡೋ ಮುಖವಾಗಿಯೇ ನಾನು ನಿಂತ್ಕೊಂಡಿರೋದು. ಸೊ ಚೆನ್ನಾಗಿದೆ. ಬಟ್ ವೈಟ್ ಪ್ಯಾಂಟು ಸ್ವಲ್ಪ ಶಾರ್ಟ್ ಆಗ್ತಿದೆ, ಅವೆರಡು ಕಂಪೇರ್ ಮಾಡಿದರೆ ಇದು ಸ್ವಲ್ಪ ಶಾರ್ಟ್ ಅನ್ನೋ ಥರನೇ ಫೀಲ್ ಆಗ್ತಿತ್ತು. ಸೊ ಓಕೆ, ಪರವಾಗಿಲ್ಲ. ಆದರೂ ಕೂಡ ಇದನ್ನು ನಾನು ವೇರ್ ಮಾಡ್ತೀನಿ. ಯಾವುದಾದ್ರೂ ಲಾಂಗ್ kurti ಹಾಕೊಂಡಾಗ ವೈಟ್ ಪ್ಯಾಂಟ್ ವೇರ್ ಮಾಡೋಣ ಅಂತ ಅಂದ್ಕೊಂಡೆ. ಇನ್ನು ನಾನು kurti ಕೂಡ ವೇರ್ ಮಾಡಿ ತೋರಿಸ್ತೀನಿ. ಇದು umbrella kurti. ಸೊ ಈ ಥರ ಬಾರ್ಡ್ರು ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಇದಕ್ಕೆ ಮ್ಯಾಚ್ ಆಗೋ ಥರ ನಾನಿವಾಗ ಒಂದು ಪ್ಯಾಂಟ್ನ ಬೈ ಮಾಡಬೇಕು. ಹಾಗೆ ಇಲ್ಲಿ ಬಾರ್ಡ್ರು ಕೂಡ ಕೊಟ್ಟಿದ್ದಾರೆ, ಒಂದು ಬಟನ್ ಕೂಡ ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ kurti ಮತ್ತು ಪ್ಯಾಂಟ್ಸು. ನೀವೇನಾದರೂ ಬೈ ಮಾಡ್ತೀನಿ ಅನ್ನೋ ಹಾಗಿದ್ರೆ ಖಂಡಿತ ಬೈ ಮಾಡಿ. ಎರಡರದ್ದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಾನು ಪ್ರತಿಯೊಂದು ಡ್ರೆಸ್ ಆಗಿರ್ಬೋದು, ಏನೇ ಒಂದು ತರಿಸ್ಬೇಕು ಅಂದರೆ ಕೆಳಗಡೆ ನಾನು ರಿವ್ಯೂ ನೋಡ್ತೀನಿ. ಅದರಲ್ಲಿ ರಿವ್ಯೂ ಚೆನ್ನಾಗಿದ್ದರೆ ಮಾತ್ರ ನಾನು ಬೈ ಮಾಡೋದು. ನೀವು ಕೂಡ ಅಷ್ಟೇ ಮೆಶೋದಲ್ಲಿ ಬೈ ಮಾಡಿ, ಬಟ್ ಕೆಳಗಡೆ ರಿವ್ಯೂ ನೋಡಿ ಅದರದ್ದು ಹೇಗಿರುತ್ತೆ ರಿವ್ಯೂ ಅಂತ ಹೇಳಿ ಆ ರಿವ್ಯೂನ ನೋಡಿ ತರಿಸ್ಕೊಳ್ಳಿ. ಸೊ ನಾನು ಇದೆರಡರದ್ದು ರಿವ್ಯೂ ನೋಡಿದಾಗ ಚೆನ್ನಾಗಿತ್ತು. ಬಟ್ ನನಗೆ ಟಾಪ್ ಅಂತೂ ತುಂಬ ಇಷ್ಟ ಆಯಿತು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಸಾಫ್ಟ್ ಮೆಟೀರಿಯಲು. ಸೊ ಸಖತ್ ಇಷ್ಟ ಆಯಿತು. ವೇರ್ ಮಾಡಿದಾಗಲೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ವೈಟ್ ಪ್ಯಾಂಟ್ ಮೇಲೇ ವೇರ್ ಮಾಡಿದೆ, ಲುಕ್ಕಾಗಿ ಕಾಣಿಸ್ತಾ ಇದೆ, ನನಗೆ ಇಷ್ಟ ಆಯಿತು. ಸ್ನೇಹಿತರೆ, ಡ್ರೆಸ್ಗಳನ್ನ ನೋಡಿದ್ರಲ್ವ, so palazzo pant with kurti ನೋಡಿದ್ರಲ್ವ, ತುಂಬ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸೊ ಬೈ ಮಾಡ್ಬೋದು. ಸೊ ನಾನು ಇನ್ನೊಂದು ತ್ರೀ ಆ ಥರ ಪ್ಲಾಜೋ ಪ್ಯಾಂಟ್ಸ್ಗಳನ್ನ ತರಿಸ್ಕೊಳ್ತೀನಿ. ಸೊ ತ್ರೀ ಕಾಂಬೋ ಅದು. ಸೊ ಒಂದು ಸೆಟಲ್ಲಿ ತ್ರೀ ಪೀಸಸ್ ಬರುತ್ತೆ. ಸೊ ಕಲರ್ ವೈಸು ಕೂಡ ಇದೆ, ಬೇಕಿದ್ರೆ ಅದನ್ನ ಒಂದು ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ, ನೋಡ್ಕೊಳ್ಳಿ. ಅದರದ್ದು ನಂಬರ್ಸು ಮತ್ತು ಅದರದ್ದು ಅಮೌಂಟ್ಗಳೆಲ್ಲ ನಾನು ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲೂ ಕೂಡ ಚೆಕ್ ಮಾಡ್ಕೊಳ್ಳಿ. ಸೊ ಇನ್ನು ನಾನು ಬಂದುಬಿಟ್ಟು ಮಾರ್ಕೆಟಿಗೆ ಹೋಗೋದಕ್ಕೆ ಅಂತ ಹೇಳಿ ರೆಡಿ ಆಗಿದ್ದೀನಿ. ಸೊ ಮಾರ್ಕೆಟಿಗೆ ಹೋಗ್ಬಿಟ್ಟು ಮಾರ್ಕೆಟ್ ಮಾಡ್ಕೊಂಬರ್ಬೇಕು. ನೋಡಿ, ನನ್ನ ಮಗ ಆಲ್ರೆಡಿ ಟಿ ವಿ ಹಾಕ್ಕೊಂಡು ಮ್ಯೂಟ್ ಮಾಡಿಕೊಂಡು ಮೋಟು ಪತ್ಲು ನೋಡ್ತಾ ಇದ್ದಾನೆ. ಚಿನ್ನಿ, ನಾನು ವೀಡಿಯೋ ಮಾಡ್ತಿದ್ದೀನಿ, ವಾಯ್ಸ್ ಹಾಕಬೇಡ ಅಂತ ಹೇಳಿದೆ. ಸೊ ಹಾಗಾಗಿ ಹಾಗೇನೆ ಮೋಟು ಪತ್ಲು ನೋಡ್ತಿದ್ದಾನೆ. ಇನ್ನು ನಾನು ಮಕ್ಕಳನ್ನ ಎಬ್ಬಿಸ್ಬೇಕು. ಸೊ ಎಬ್ಬಿಸ್ಬಿಟ್ಟು ಆಲ್ರೆಡಿ ಫೋರ್ ಓ ಕ್ಲಾಕ್ ಆಗ್ತಾ ಬಂತು. ಹೋದರೆ ಮತ್ತೆ ನನಗೆ ಸಂಜೆಗೆ ವಾಪಸ್ ಬರೋದಕ್ಕೆ ಅಂತ ಹೇಳಿಬಿಟ್ಟು ಹೆಲ್ಪ್ ಆಗಬೇಕಲ್ವ. ಸೊ ಹಾಗಾಗಿ ನೋಡಿ ಇಬ್ಬರು ಮಲ್ಕೊಂಡಿದ್ದಾರೆ.
ಫ್ರೆಂಡ್ಸ್ ಇಬ್ಬರು ಮಲ್ಕೊಂಡಿದ್ದಾರೆ. ಚಿನ್ನು, ಗೌರಿ, ಎದ್ದಲ್ರಿ ಚಂದ? ಹಾಯ್.
ಹಾ, ಎತ್ತಲ್ಲ ಎತ್ತಲ ಎತ್ತಲು ಎತ್ತಲ.
ಎದ್ದೇಳ್ತಾ ಬಿಡು ಪ್ರೀತ, ಮಾಡಬೇಡ, ಅಳಿಸ್ಬೇಡ. ಬೆಳಗ್ಗೆ ಎದ್ದು ಸೊ ಎತ್ ಮಲಗೆದ್ದ ತಕ್ಷಣ ಅಳಿಸ್ಬೇಡ. Hi hi, say hi hi ಚಂದ, hi hi, say hi. Very good. ಹ್ಞೂ, ಎದ್ದು ಬಾರಪ್ಪ. ಸೊ ಓಕೆ ಸ್ನೇಹಿತರೆ, ನಾನು ನಿನ್ನ ಮಾರ್ಕೆಟಿಗೆ ಹೋಗ್ಬಿಟ್ಟು ಬಂದು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇನ್ನು ನಾನು ಮಾರ್ಕೆಟಿಂದ ಬಂದು ಸ್ವಲ್ಪ ಬೇವನ್ನ ಮಾಡಿಕೊಂಡೆ. ಇದು ಏನಕ್ಕೆ ಅಂತಂದರೆ ನಮ್ಮ ಮನೆಯವ್ರು ತುಂಬ ದಿನದಿಂದ ಏನಾದರೂ ಸ್ವೀಟ್ ಮಾಡು ಅಂದೇ ಅಂತ ಇದ್ದರು, ಬಟ್ ಮಾಡಿರಲಿಲ್ಲ. ಇದು ಬಂದುಬಿಟ್ಟು ನನ್ನ ಕುಕ್ಕಿಂಗ್ ಚಾನಲ್ಗೆ ಒಂದು ವಿಡಿಯೋ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡು ಇವತ್ತು ಬೇವನ್ನ ಮಾಡಿದ್ದೀನಿ. ಇದ್ರ ಜೊತೆ ಶ ಸ್ವಲ್ಪ ಶಾವಿಗೆ ಬಸ್ಬಿಟ್ರೆ ನೈಟ್ ಊಟಕ್ಕೆ ಶಾವಿಗೆ ವಿತ್ ಬೇವು ಹಾಕ್ಕೊಂಡು ಊಟ ಮಾಡ್ತಾರೆ, ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಇದ್ರ ಕಂಪ್ಲೀಟ್ ವಿಡಿಯೋ ಬೇಕು ಅಂದರೆ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿದೆ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for the watching. Love you all. Take care. Bye.